ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು breaking news ಬಗ್ಗೆ ಮಾತಾಡೋಣ. ಇದು ನಮ್ಮ ದೇಶದ ಆರ್ಥಿಕತೆ ಮೇಲೆ ನೇರ ಪರಿಣಾಮ ಬೀರುವಂತಹ ವಿಷಯ. ಯುರೋಪಿಯನ್ ಯೂನಿಯನ್, ಹೌದು, ಅದೇ ಯುರೋಪಿಯನ್ ಯೂನಿಯನ್ ಭಾರತದ ಮೇಲೆ, ಅದರಲ್ಲೂ ನಮ್ಮ ಗುಜರಾತಿನ ಒಂದು ದೊಡ್ಡ ತೈಲ ಸಂಸ್ಕರಣದ ಮೇಲೆ ನಿರ್ಬಂಧವನ್ನ ಹೇರಿದೆ, ಅಂದ್ರೆ ಬ್ಯಾನ್ ಮಾಡಿದೆ. ಯಾಕೆ, ಹೇಗೆ, ಇದರಿಂದ ನಮಗೇನು ನಷ್ಟ, ಇದೆಲ್ಲದರ ಬಗ್ಗೆ ವಿವರವಾಗಿ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಏನಿದು ಹೊಸ ಬಾಂಬ್ ನೋಡಿ. ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ಜುಲೈ 18, 2025ರಂದು ಯುರೋಪಿಯನ್ ಯೂನಿಯನ್ ಒಂದು ಹೊಸ ನಿರ್ಧಾರವನ್ನ ಪ್ರಕಟ ಮಾಡಿದೆ. ಇದೇನಪ್ಪಾ ಅಂದ್ರೆ ನಮ್ಮ ಗುಜರಾತಿನ ವದಿನಾರ್ನಲ್ಲಿರುವ ನಯಾರಾ ಎನರ್ಜಿ ಅನ್ನೋ ಬೃಹತ್ ರಿಫೈನರಿ ಮೇಲೆ ಪೂರ್ಣ ಪ್ರಮಾಣದ ನಿರ್ಬಂಧವನ್ನ ಹೇರಿದೆ. ಅಂದ್ರೆ ಈ ರಿಫೈನರಿಯಿಂದ ಯಾವುದೇ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಅಂದ್ರೆ ಪೆಟ್ರೋಲ್, ಡೀಸೆಲ್, ಜೆಟ್ ಫ್ಯೂಯಲ್ ಏನನ್ನೂ ಕೂಡ ಯುರೋಪಿನ ಯಾವುದೇ ದೇಶಕ್ಕೆ ರಫ್ತು ಮಾಡುವಂತಿಲ್ಲ. ಇದೇ ಮೊದಲ ಬಾರಿಗೆ ಯುರೋಪ್ ಭಾರತದ ಒಂದು ರಿಫೈನರಿಯನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇರೋದು. ಇದುವರೆಗೂ ಅವರು ರಷ್ಯಾದ ಮೇಲೆ ನಿರ್ಬಂಧವನ್ನ ಹಾಕಿದ್ರು, ಆದ್ರೆ ಈಗ ನೇರವಾಗಿ ನಮ್ಮ ನೆಲದಲ್ಲಿರುವ ಕಂಪನಿ ಮೇಲೇನೆ ಅಟ್ಯಾಕ್ ಮಾಡಿದ್ದಾರೆ. ಇದು ಕೇವಲ ಒಂದು ಕಂಪನಿಯ ಮೇಲಿನ ನಿರ್ಬಂಧವಲ್ಲ, ಇದು ಭಾರತದ ಬೆಳವಣಿಗೆಯನ್ನ, ನಮ್ಮ ರಫ್ತು ಶಕ್ತಿಯನ್ನ ಕುಗ್ಗಿಸುವ ಒಂದು ಪ್ರಯತ್ನ ಅಂತಾನೆ ಹೇಳಬಹುದು. ನಮ್ಮ ದೇಶದ ಇತಿಹಾಸದಲ್ಲೇ ಇದು ಒಂದು ದೊಡ್ಡ ಆರ್ಥಿಕ ದಾಳಿ. ಯಾಕೆ ನಯಾರ ಮೇಲೆ ಕಣ್ಣು ಅನ್ನೋದನ್ನ ನೋಡೋಣ. ಸರಿ, ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ. ಭಾರತದಲ್ಲಿ ಇಷ್ಟೊಂದು ರಿಫೈನರಿಗಳಿವೆ, ಅದರಲ್ಲೂ ರಿಲಯನ್ಸ್, ಇಂಡಿಯನ್ ಆಯಿಲ್ ಅಂತ ದೊಡ್ಡ ದೊಡ್ಡ ಕಂಪನಿಗಳಿವೆ. ಅವರನ್ನೆಲ್ಲ ಬಿಟ್ಟು ಯಾಕೆ ಈ ನಯಾರಾ ಎನರ್ಜಿಯನ್ನೇ ಟಾರ್ಗೆಟ್ ಮಾಡಬೇಕು? ನಯಾರದಲ್ಲಿ ಅಂಥದ್ದು ಏನಿದೆ? ಇಲ್ಲೇ ಇದೆ ನೋಡಿ ಅಸಲಿ ಕಹಾನಿ. ಈ ನಯಾರಾ ಎನರ್ಜಿ ಇದೆಯಲ್ಲ, ಇದರಲ್ಲಿ ರಷ್ಯಾದ ಸರ್ಕಾರಿ ಸ್ವಾಮ್ಯದ ದೈತ್ಯ ತೈಲ ಕಂಪನಿಯಾದ Rosneft ಇದರದ್ದು ಬರೋಬ್ಬರಿ 49.13% ಪಾಲುದಾರಿಕೆ ಇದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಅರ್ಧಕ್ಕರ್ಧ ಮಾಲೀಕತ್ವ ರಷ್ಯಾದು. ಉಕ್ರೇನ್ ರಷ್ಯಾ ಯುದ್ಧ ಶುರುವಾಗಿನಿಂದ ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ಆದಾಯಕ್ಕೆ ಕತ್ತರಿಯನ್ನ ಹಾಕೋಕೆ ಪ್ರಯತ್ನ ಪಡ್ತಾನೆ ಇವೆ. ರಷ್ಯಾದಿಂದ ನೇರವಾಗಿ ಕಚ್ಚಾ ತೈಲ ತಗೊಳ್ಳೋದನ್ನ ಕಡಿಮೆ ಮಾಡಿವೆ. ಆದ್ರೆ ಭಾರತ, ಚೀನಾದಂತಹ ದೇಶಗಳು ರಷ್ಯಾದಿಂದ ಡಿಸ್ಕೌಂಟ್ ಬೆಲೆಯಲ್ಲಿ ಕಚ್ಚಾ ತೈಲವನ್ನ ಖರೀದಿಸಿ ಅದನ್ನ ನಮ್ಮ ರಿಫೈನರಿಗಳಲ್ಲಿ ಸಂಸ್ಕರಿಸಿ ಪೆಟ್ರೋಲ್, ಡೀಸೆಲ್ ಮಾಡಿ ಯುರೋಪಿಗೆ ಮರಳಿ ಮಾರಾಟ ಮಾಡ್ತಾ ಇದ್ದೀವಿ. ಇದರಿಂದ ನಮಗೂ ಲಾಭ, ರಷ್ಯಾಗೂ ಪರೋಕ್ಷವಾಗಿ ಲಾಭ. ಇದನ್ನೇ ಬ್ಯಾಕ್ಡೋರ್ ಎಂಟ್ರಿ ಅಂತ ಕರೆಯೋದು. ಇದನ್ನ ಸಹಿಸೋಕಾಗದೆ ಯುರೋಪಿಯನ್ ಯೂನಿಯನ್ ಈಗ ಬ್ಯಾಕ್ಡೋರ್ ಅನ್ನೇ ಮುಚ್ಚೋಕೆ ಹೊರಟಿದೆ. ಯಾವ ರಿಫೈನರಿಯಲ್ಲಿ ರಷ್ಯಾದ ಪಾಲುದಾರಿಕೆ ಇದೆಯೋ ಅದನ್ನೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಗುರಿ ರಷ್ಯಾ ಆದ್ರೆ ಬಲಿಪಶು ಭಾರತೀಯ ರಿಫೈನರಿ. ಇದು ಎಂತ ನ್ಯಾಯ?
ಭಾರತದ ಖಡಕ್ ಉತ್ತರ. ಹಾಗಾದ್ರೆ ಭಾರತ ಸುಮ್ಮನೆ ಕೂತ್ಕೊಂಡಿದ್ಯಾ? ಖಂಡಿತಗಿಲ್ಲ. ನಮ್ಮ ವಿದೇಶಾಂಗ ಸಚಿವಾಲಯ ಇದಕ್ಕೆ ಖಡಕ್ಕಾಗಿಯೇ ಉತ್ತರವನ್ನ ಕೊಟ್ಟಿದೆ. ನಾವು ಯಾವುದೇ ಏಕಪಕ್ಷೀಯ ನಿರ್ಬಂಧಗಳನ್ನು ಒಪ್ಪಿಕೊಳ್ಳೋದಿಲ್ಲ. ನಮ್ಮ ದೇಶದ ಜನರಿಗೆ ಇಂಧನ ಭದ್ರತೆ ಒದಗಿಸುವುದು ನಮ್ಮ ಮೊದಲ ಆದ್ಯತೆ. ಇದರಲ್ಲಿ ಡಬಲ್ ಸ್ಟ್ಯಾಂಡರ್ಡ್ಸ್ ಬೇಡ ಅಂತ ನೇರವಾಗಿ ಹೇಳಿದೆ. ಡಬಲ್ ಸ್ಟ್ಯಾಂಡರ್ಡ್ಸ್ ಅಂದ್ರೆ ಏನು ನೋಡಿ. ಇವತ್ತಿಗೂ ಯುರೋಪಿನ ಹಲವು ದೇಶಗಳು ರಷ್ಯಾದಿಂದ ಗ್ಯಾಸ್ ಮತ್ತು ಬೇರೆ ರೂಪದಲ್ಲಿ ಇಂಧನವನ್ನ ಖರೀದಿ ಮಾಡ್ತಾನೆ ಇವೆ. ನಮ್ಮ ಪೆಟ್ರೋಲಿಯಂ ಮಂತ್ರಿ ಹರ್ದೀಪ್ ಸಿಂಗ್ ಪುರಿ ಅವರೇ ಹೇಳಿದ ಹಾಗೆ ಯುರೋಪ್ ಅರ್ಧ ದಿನದಲ್ಲಿ ರಷ್ಯಾದಿಂದ ಕೊಳ್ಳುವಷ್ಟು ತೈಲವನ್ನ ಭಾರತ 3 ತಿಂಗಳಲ್ಲಿ ಕೊಳ್ಳುತ್ತೆ. ಹಾಗಿದ್ದ ಮೇಲೆ ನಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯನ? ಇದು ಯಾವ ಸೀಮೆ ಆಟ? ಯುರೋಪ್ ನಮ್ಮಿಂದ ಬರುವ ಸಂಸ್ಕರಿಸಿದ ತೈಲವನ್ನ ಬ್ಯಾನ್ ಮಾಡುತ್ತೆ, ಆದ್ರೆ ತನಗೆ ಬೇಕಾದಾಗ ರಷ್ಯಾದ ಜೊತೆ ವ್ಯಾಪಾರ ಮಾಡುತ್ತೆ. ಇದೇ ಅಲ್ವಾ ಹಿಪೋಕ್ರಸಿ ಅಂದ್ರೆ? ಭಾರತ ಇದನ್ನೇ ಪ್ರಶ್ನೆ ಮಾಡ್ತಿರೋದು. ಹಾಗಾದ್ರೆ ಮುಂದೇನು, ಇದರ ಪರಿಣಾಮಗಳೇನು? ಸರಿ, ಈ ನಿರ್ಬಂಧದಿಂದ ಆಗೋ ಪರಿಣಾಮಗಳೇನು ಅಂತ ನೋಡೋಣ. ಇದರಿಂದ ರಫ್ತಿಗೆ ಹೊಡೆತ ಬೀಳುತ್ತೆ. ನಯಾರಾ ರಿಫೈನರಿ ತನ್ನ ಉತ್ಪನ್ನಗಳನ್ನ ಯುರೋಪಿಗೆ ಮಾರುವಂತಿಲ್ಲ. ಇದು ನಮ್ಮ ಒಟ್ಟಾರೆ ಪೆಟ್ರೋಲಿಯಂ ರಫ್ತಿನ ಮೇಲೆ ದೊಡ್ಡ ಹೊಡೆತವನ್ನ ಕೊಡುತ್ತೆ. ಕಳೆದ ವರ್ಷಗಳಲ್ಲಿ ಭಾರತ ಅತಿ ಹೆಚ್ಚು ರಫ್ತು ಮಾಡಿದ್ದೇ ಪೆಟ್ರೋಲಿಯಂ ಉತ್ಪನ್ನಗಳನ್ನ. ಇದರಿಂದ ನಾವು ಬಿಲಿಯನ್ ಗಟ್ಟಲೆ ಡಾಲರ್ ಸಂಪಾದನೆ ಮಾಡಿದ್ದೇವೆ. ಈಗ ಯುರೋಪ್ ಅನ್ನೋ ಒಂದು ದೊಡ್ಡ ಮಾರುಕಟ್ಟೆ ಭಾಗಶಃ ಬಂದಾದ ಹಾಗೆ. ಹೊಸ ಟ್ರೆಂಡ್ನ ಭಯ. ಇವತ್ತು ನಯಾರಾ, ನಾಳೆ ಬೇರೆ ರಿಫೈನರಿಗಳು ಇದೇ ಗತಿ ಬರಬಹುದು. ಈ ರಿಫೈನರಿ ರಷ್ಯಾದಿಂದ ತಂದ ಕಚ್ಚಾ ತೈಲವನ್ನ ಬಳಸ್ತಾಗಿದೆ. ಹಾಗಾಗಿ ಈ ಬಗ್ಗೆಯೂ ಸಹ ನಿರ್ಬಂಧವನ್ನ ಹಾಕಿ ಅಂತ ಯುರೋಪಿಯನ್ ಯೂನಿಯನ್ ನಾಳೆ ಹೇಳಬಹುದು. ರಿಲಯನ್ಸ್, IOCL ನಂತಹ ಕಂಪನಿಗಳು ರಷ್ಯಾದಿಂದ ತೈಲ ಖರೀದಿಸ್ತಾ ಇವೆ. ಹಾಗಾದ್ರೆ ಅವರಿಗೂ ಇದೇ ರೀತಿ ಟಾರ್ಗೆಟ್ ಮಾಡಬಹುದಾ? ಈ ಭಯ ಈಗ ಶುರುವಾಗಿದೆ. ಹೂಡಿಕೆ ಮೇಲೆ ಪರಿಣಾಮ ಬೀರುತ್ತೆ. ಹೌದು, Rosneft ಭಾರತದ ತೈಲ ಕ್ಷೇತ್ರದಲ್ಲಿ ಇನ್ನಷ್ಟು ಹೂಡಿಕೆ ಮಾಡುವ ಪ್ಲಾನ್ನಲ್ಲಿತ್ತು. ನಮ್ಮ ಬೇರೆ ರಿಫೈನರಿಗಳನ್ನ ಅಪ್ಗ್ರೇಡ್ ಮಾಡಲು, ಅವುಗಳ ಸಾಮರ್ಥ್ಯವನ್ನ ಹೆಚ್ಚಿಸಲು ಬಿಲಿಯನ್ ಗಟ್ಟಲೆ ಡಾಲರ್ ಹೂಡಿಕೆ ಮಾಡುವ ಮಾತುಕತೆಗಳು ನಡೀತಾ ಇದ್ವು. ಈಗ ಈ ನಿರ್ಬಂಧದ ವಾತಾವರಣದಲ್ಲಿ ಆ ಹೂಡಿಕೆಗಳೆಲ್ಲ ನಿಂತು ಹೋಗುವ ಸಾಧ್ಯತೆ ಇದೆ. ಇದು ನಮಗೆ ದೊಡ್ಡ ನಷ್ಟವನ್ನ ಉಂಟು ಮಾಡಲಿದೆ. ಇದು ಯುರೋಪ್ಗೂ ನಷ್ಟವನ್ನ ಬೀರಲಿದೆ. ಭಾರತದಿಂದ ಹೋಗ್ತಾ ಇದ್ದ ಅಗ್ಗದ ಸಂಸ್ಕರಿಸಿದ ಪೆಟ್ರೋಲ್, ಡೀಸೆಲ್ ಈಗ ಯುರೋಪಿಗೆ ಸಿಗಲ್ಲ. ಹಾಗಾಗಿ ಅಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಲಿದೆ. ಅಲ್ಲಿನ ಜನಸಾಮಾನ್ಯರ ಮೇಲೆ ಹಣದುಬ್ಬರದ ಹೊರೆ ಬೀಳಲಿದೆ. ತಮ್ಮ ಕಾಲ್ ಮೇಲೆ ತಾವೇ ಕಲ್ ಹಾಕೊಂಡಂಗಾಯ್ತು ಈಗ ಯುರೋಪಿನ ಕತೆ. ಅಷ್ಟೇ ಅಲ್ಲ, Rosneft ಈಗಾಗಲೇ ನಯಾರಾದಿಂದ ತನ್ನ ಪಾಲುದಾರಿಕೆಯನ್ನ ಮಾರಾಟ ಮಾಡಿ ಹೊರಹೋಗಲು ಪ್ರಯತ್ನಿಸ್ತಾ ಇತ್ತು. ರಿಲಯನ್ಸ್ ಜೊತೆ ಮಾತುಕತೆ ಕೂಡ ನಡೆದಿತ್ತು. ಆದ್ರೆ ಈ ನಿರ್ಬಂಧದಿಂದಾಗಿ ಆ ಡೀಲ್ ಕೂಡ ಈಗ ಡೋಲಾಯಮಾನವಾಗುವ ಸ್ಥಿತಿಗೆ ಬಂದಿದೆ. ಭಾರತದ ಮುಂದಿನ ದಾರಿಯೇನು? ಸೊ ಸ್ನೇಹಿತರೆ, ಇದು ಕೇವಲ ಒಂದು ಆರ್ಥಿಕ ನಿರ್ಬಂಧವಲ್ಲ. ಇದು ರಷ್ಯಾವನ್ನು ಕಟ್ಟಿಹಾಕುವ ನೆಪದಲ್ಲಿ ಭಾರತದಂತಹ ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕತೆಯ ರೆಕ್ಕೆಗಳನ್ನು ಕತ್ತರಿಸುವ ಪ್ರಯತ್ನ. ಭಾರತ ಈಗ ಒಂದು ರೀತಿಯಲ್ಲಿ ಧರ್ಮ ಸಂಕಟದಲ್ಲಿದೆ. ಒಂದೆಡೆ ನಮ್ಮ ಹಳೆಯ ಮಿತ್ರ ರಷ್ಯಾ, ಇನ್ನೊಂದೆಡೆ ಪ್ರಮುಖ ವ್ಯಾಪಾರಿ ಪಾಲುದಾರರಾದ ಯುರೋಪ್ ಮತ್ತು ಅಮೆರಿಕ. ನಮ್ಮ ವಿದೇಶಾಂಗ ನೀತಿಯ ಸ್ಟ್ರಾಟಜಿಕ್ ಅಟಾನಮಿ ಅಂದ್ರೆ ಯಾರೊಬ್ಬರ ಅಡಿಯಾಳಾಗದೆ ನಮ್ಮ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ನೀತಿಗೆ ಇದು ಅಗ್ನಿ ಪರೀಕ್ಷೆಯ ಕಾಲ.
ಭಾರತ ಸರ್ಕಾರ ಈಗಾಗಲೇ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ನಾವು ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಬಿಟ್ಟುಕೊಡೋದಿಲ್ಲ. ಯುರೋಪಿನ ಈ ನಿರ್ಬಂಧವನ್ನ ನಾವು ಹೇಗೆ ಎದುರಿಸ್ತೇವೆ, ನಮ್ಮ ರಫ್ತುದಾರಿಕೆಗೆ ಪರ್ಯಾಯ ಮಾರುಕಟ್ಟೆಯನ್ನ ಹೇಗೆ ಕಂಡುಕೊಳ್ತೇವೆ ಮತ್ತು ಈ ಜಾಗತಿಕ ಒತ್ತಡವನ್ನ ಹೇಗೆ ನಿಭಾಯಿಸ್ತೇವೆ ಅನ್ನೋದನ್ನ ಕಾದು ನೋಡಬೇಕು. ಮುಂಬರುವ ದಿನಗಳು ತುಂಬಾ ಕುತೂಹಲಕಾರಿಯಾಗಲಿವೆ. ಈ ವಿಷಯದ ಬಗ್ಗೆ ಯಾವುದೇ ಹೊಸ ಅಪ್ಡೇಟ್ ಬಂದರೂ ನಾನು ನಿಮಗೆ ತಕ್ಷಣ ತಿಳಿಸ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೂ ನಿಮ್ಮ ಅನಿಸಿಕೆಗಳೇನು? ಯುರೋಪ್ ಮಾಡಿದ್ದು ಸರಿನಾ? ಭಾರತದ ಉತ್ತರ ಸರಿಯಾಗಿದೆಯಾ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.